Kyasamballi ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ ನರ ಕಲಿಕಾ ಹಬ್ಬಕ್ಕೆ ದೀಪ ಬೆಳಗಿಸಿ ಉದ್ಘಾಟಿಸಿದ ಗಣ್ಯರು. ಕೆಜಿಎಫ್ ತಾಲೂಕು ಶಿಕ್ಷಣ ಇಲಾಖೆ ಹಾಗೂ ಸಮೂಹ ಸಂಪನ್ಮೂಲ ಕೇಂದ್ರದ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ Kyasamballi ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ ಕಾರ್ಯಕ್ರಮಕ್ಕೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಹಾಗೂ ನೌಕರರ ಸಂಘದ ಪದಾಧಿಕಾರಿಗಳು ಉದ್ಘಾಟಿಸಿ ಚಾಲನೆ ನೀಡಿದರು. ಕ್ಯಾಸಂಬಳ್ಳಿಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಕಲಿಕಾ ಹಬ್ಬಕ್ಕೆ ಆಗಮಿಸಿದ್ದ ಕ್ಲಸ್ಟರ್ ವ್ಯಾಪ್ತಿಯ ವಿವಿಧ ಶಾಲಾ ವಿದ್ಯಾರ್ಥಿಗಳನ್ನ ಹಾಗೂ ಶಿಕ್ಷಕರನ್ನ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ನಂತರ ವಿದ್ಯಾರ್ಥಿಗಳು ವಿವಿಧ ಸ್ಪರ್ಧಾ ಚಟುವಟಿಕೆಗಳಲ್ಲಿ ಉತ್ಸಾಹದಿಂದ ಭಾಗವಹಿಸಿದರು. ಇನ್ನು ಕಲಿಕಾ ಹಬ್ಬದ ಸ್ಪರ್ಧೆಗಳ ತೀರ್ಪುಗಾರರಾಗಿ ಆಗಮಿಸಿದ ಶಿಕ್ಷಕರಿಗೆ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು ನೆನಪಿನ ಕಾಣಿಕೆ ನೀಡಿ ಗೌರವಿಸಿದರು. ಈ ಕಾರ್ಯಕ್ರಮದಲ್ಲಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಮಂಜುನಾಥ್, ಸಿಆರ್ಪಿ ರಾಮಮೂರ್ತಿ, ಮುಖ್ಯ ಶಿಕ್ಷಕಿ ಸುನಂದಮ್ಮ, ನಾಗರಾಜ್, ಶ್ರೀನಿವಾಸ್, ರವಿಚಂದ್ರ ನಾಯ್ಡು, ನಾರಾಯಣಸ್ವಾಮಿ, ಗಂಗಾಧರ್, ಪಣೀಂದ್ರ ರಾವ್, ಶಂಕರ್, ಶ್ರೀನಿವಾಸ್ ಮೂರ್ತಿ, ಸುರೇಶ್, ಜಲಜ, ಶೋಭಾ, ಪ್ರಸನ್ನಕುಮಾರಿ, ನವೀನ್, ವಾಸುಕಿ, ಪದ್ಮಾವತಿ, ಸಾವಿತ್ರಿ, ಶ್ಯಾಮಲಾ, ನೆಹರ್ ತಾಜ್, ಕೃಷ್ಣಪ್ಪ, ಆನಂದ್, ತ್ಯಾಗರಾಜ್, ಮಂಜುನಾಥ್, ಪ್ರಭಾಕರ್ ಸೇರಿದಂತೆ ಸಹ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ನೀವೇ ಕಡ್ಡ ಹೋಗ್ತಾ ಇರೋದು. ಈ ಕಡೆ ಬನ್ರಿ, ಹಾಜಿರವ್ರು ಈ ಕಡೆ ಬನ್ನಿ. ಸರ್ ಸರ್ ಹೇಳಿ ಸರ್.
ಈ ಆಚರಣೆ ಮಾಡ್ಬೇಕಾದ್ರೆ ನಾನು ಸ್ಟಾರ್ಟಿಂಗ್ ಅಲ್ಲಿ ಅವರ ಮೀಟಿಂಗ್ ಸೇರಿದಾಗ ನಾನು ಹೇಳಿದೆ ಅಂತ, ನಾವು ಮಕ್ಕಳು ಬೇರೆ ಶಾಲೆಗಳಲ್ಲಿ ಇರ್ತಕ್ಕಂಥ ಒಂದು ಅವರ ಒಂದು ಕಲೆ, ಅವ್ರಿರ್ತಕ್ಕಂಥ ಒಂದು ಏನು ಕ್ರಿಯಾಶೀಲತೆ ಏನಿದೆಯೋ ಅದನ್ನ ನಮ್ಮ ಮಕ್ಕಳಿಗೂ ಸ್ವಲ್ಪ ಇಲ್ಲೆಲ್ಲರಿಗೂ ನೋಡ್ಸಿದ್ದೆ ಆದ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ಕೊಂಡು ಅವತ್ತು ನಮ್ಮ ಮೀಟಿಂಗ್ ಅಲ್ಲಿ ಹೇಳಿದೆ. ಸೊ ಇವತ್ತು ನಮ್ಮ ಒಂದು ಮಾತಿಗೆ ಶಿಕ್ಷಕರು ಗೌರವ ಕೊಟ್ಟು ಸಾಕಷ್ಟು ಇವತ್ತು ಮಾಡಲ್ಸ್ ಅನ್ನು ತಗೊಂಡ್ಬಂದಿದ್ದಾರೆ. ಯಾಕೆಂದ್ರೆ ಪ್ರತಿಯೊಬ್ಬರಲ್ಲಿ ಒಂದು ಟೀಚರ್ಸ್ ಅಲ್ಲಿ ಹೊಸ ಹೊಸ ಇರ್ತಕ್ಕಂಥ ಒಂದು ಐಡಿಯಾಸ್ ಇರ್ತವೆ. ಅದು ಈ ಒಂದು ಹಬ್ಬಗಳ ಮುಖಾಂತರವಾಗಿ ಒಂದು ಎಕ್ಸ್ಚೇಂಜ್ ಆಗಬೇಕು. ಆ ಸ್ಕೂಲಿಂದ ಈ ಸ್ಕೂಲ್ಗೆ, ಈ ಸ್ಕೂಲಿಂದ ಆ ಸ್ಕೂಲ್ಗೆ ಎಕ್ಸ್ಚೇಂಜ್ ಆದ್ರೆ ಮಾತ್ರ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಬೆಳಗ್ಗೆ ಬಂದ ತಕ್ಷಣ ನೋಡಿದೆ ನಾನು. ನೋಡಿದಾಗ ತುಂಬಾ ವೆರೈಟಿ ವೆರೈಟಿಗೆಲ್ಲ ಕಾಣಿಸ್ತಾ ಇದೆ. ಆಕ್ಚುಲಿ ಸ್ವಲ್ಪ ಸಮಯದ ಒಂದು ಅಭಾವ ಇತ್ತು, ಇಲ್ಲಾಂದ್ರೆ ಪ್ರತಿಯೊಂದು ಸ್ಕೂಲ್ಗೂ ಒಂದು ಸ್ಟಾಲ್ಸ್ ಓಪನ್ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಅವತ್ತು ಹೇಳಿದೆ ನಾನು. ಆದ್ರೆ ಸಮಯದ ಅಭಾವ ಇದೆ, ಮತ್ತು ಅದನ್ನೆಲ್ಲ ಕಾರ್ಯಕ್ರಮಗಳನ್ನು ಆಕ್ಟಿವಿಟೀಸ್ ಎಲ್ಲ ಇದು ಎಲ್ಲರಿಗೂ ಕಾಂಪಿಟೇಷನ್ಸ್ ಇದೆ, ಮತ್ತೆ ಮಾಡಬೇಕು, ಪ್ರೈಸ್ ಕೊಡಬೇಕು ಅಂತೇಳಿ ಇವತ್ತು ಅದನ್ನ ಸ್ವಲ್ಪ ಕಡಿಮೆಗೊಳಿಸ್ಬೇಕಾಯ್ತು. ಸೊ ಇವತ್ತು ನಮ್ಮ ಶಾಲೆಯಿಂದ ಅಷ್ಟೇನೆ, ಬೇರೆ ಸ್ಕೂಲಿಂದ ಬಂದಿರತಕ್ಕಂಥ ಮಕ್ಕಳಿಗೂ ಅಷ್ಟೇನೆ, ಇವತ್ತು ಏನ್ ಲೇಟೆಸ್ಟ್ ಟೆಕ್ನಾಲಜಿ ಇದೆಯೋ ಅಡ್ವಾನ್ಸ್ ಇನ್ನೊಂದು ಇಪ್ಪತ್ತೈದು ವರ್ಷಗಳಿಗೆ ಮುಂದಕ್ಕೆ ಏನ್ ಟೆಕ್ನಾಲಜಿ ಬರ್ತೇವೆ, ಆ ಟೆಕ್ನಾಲಜಿಗೋಸ್ಕರವಾಗಿ ಕೆಲವೊಂದು ವಿಡಿಯೋಸ್ ಅನ್ನು ನಾವು ಆ ಪಿ ಪಿ ಟಿ ಮುಖಾಂತರವಾಗಿ ಬಂದಿರತಕ್ಕಂಥ ಎಲ್ಲಾ ಮಕ್ಕಳು, ಬೇರೆ ಸ್ಕೂಲಿಂದ ಬಂದಿರತಕ್ಕಂಥ ಮಕ್ಕಳಿಗೂ ರೆಡಿ ಮಾಡಿ ನಾವು ಆ ನೋಡ್ಸ್ಲಿಕ್ಕೆ ರೆಡಿ ಆಗಿದ್ದೇವೆ. ಏಯ್ ಏನು ಸೋಲಾರ್ ಸಿಸ್ಟಮ್ ಆಗಿರ್ಬೋದು, ಅಥವಾ ಈ ಮೌಂಟ್ ಎವರೆಸ್ಟ್ ಪರ್ವತದ ಮೇಲೆ ಇರ್ತಕ್ಕಂಥ ಒಂದು ಆ ಮೌಂಟ್ ಎವರೆಸ್ಟ್ ಪರ್ವತದ ಒಂದು ಕೊನೆಯ ತುದಿ ಯಾವ ತರ ಇದೆ, ತುದಿ ಮೇಲೆ ಯಾವ ತರವಾಗಿ ಎಲ್ಲ ಫ್ಲಾಗ್ಸ್ ಹಾಕಿದ್ದಾರೆ, ಜನ ಓದಿರ್ತಕ್ಕಂಥ ಒಂದು ಎಲ್ಲ ಪರ್ವತ ರೋಹಿಣಿ ಇದು ರೋಹಿಗಳು ಇರ್ತಕ್ಕಂಥ ಯಾವ ತರ ನಮಸ್ಕಾರ ಮಾಡ್ತಾರೆ, ಅದ್ರದ್ದು ಒಂದು ವಿಡಿಯೋ ಕ್ಲಿಪ್ಸ್ ಅನ್ನು ಸಹ ಇವತ್ತು ನಿಮಗೆಲ್ಲ ನೋಡಿಸ್ಲಿಕ್ಕೋಸ್ಕರವಾಗಿ ನಮ್ಮದೇ ಆಗಿರ್ತಕ್ಕಂಥ ಒಂದು ಏನು ಸ್ಕೂಲಲ್ಲಿ ಸ್ಮಾರ್ಟ್ ಬೋರ್ಡ್ಸ್ ಮುಖಾಂತರವಾಗಿ ಅದನ್ನು ಇವತ್ತು ರೆಡಿಯಾಗಿ ಇಟ್ಟಿದ್ದೀವಿ. ಎಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ಮಧ್ಯಾಹ್ನ ಊಟ ಮಾಡಿದ ಮೇಲೆ ಒಂದು ಮೂರು ಕ್ಲಾಸ್ ರೂಮ್ಸ್ ಅಲ್ಲಿ ಮೂರು ಥಿಯೇಟರ್ಸ್ ಮಾಡಿದ್ದೀವಿ. ಅದನ್ನು ನಿಮಗೆಲ್ಲ ನೋಡಿಸ್ಬೇಕಂತ ಹೇಳಿ ನಮ್ಮ ಸ್ಟೂಡೆಂಟ್ಸ್ ಇವತ್ತು ರೆಡಿಯಾಗಿದ್ದಾರೆ. ಸೊ ಇವತ್ತು ಏನು ಎಫ್ ಎಲ್ ಎನ್ ಬಗ್ಗೆ ನಾವು ಏನು ಕಲಿಕಾ ಹಬ್ಬಗಳನ್ನ ಇವತ್ತು ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವತ್ತಿನ ಜನರೇಷನ್ನು ಭಾರಿ ಫಾಸ್ಟ್ ಇದೆ. ನಾವು ಕಲಿಕಾ ಹಬ್ಬಗಳ ಮುಖಾಂತರನೇ ಅವ್ರಿಗೆಲ್ಲ ಪ್ರೈಸ್ ಕೊಟ್ಟು ಅವ್ರಿಗೆ ಉತ್ತೇಜನ ಕೊಡ್ತಕ್ಕಂಥ ಒಂದು ಅವಶ್ಯಕತೆನೂ ನನ್ನ ಪ್ರಕಾರ ಇರೋದಿಲ್ಲ ಅನ್ಸುತ್ತೆ. ಯಾಕೆಂದ್ರೆ ಪ್ರತಿಯೊಬ್ಬರು ಮನೆಯಲ್ಲಿ ನೋಡ್ತಾ ಇದ್ದೀರಾ, ಆ ಮಗುಗೆ ಎ ಬಿ ಸಿ ಡಿ ಗೊತ್ತಿರಲ್ಲ, ಒನ್ ಟೂ ತ್ರೀ ಗೊತ್ತಿರೋದಿಲ್ಲ. ಇರ್ತಕ್ಕಂಥ ಒಂದು ಎರಡು ವರ್ಷದ ಮಗು ಅಮ್ಮ ಅಥವಾ ಅಪ್ಪ ಮೊಬೈಲ್ ತಗೊಂಡಿದ್ದಾನೆ, ಯೂಟ್ಯೂಬ್ ಓಪನ್ ಮಾಡ್ತದೆ. ಆ ಮಗುಗೆ ಏನ್ ಬೇಕು ಕಾರ್ಟೂನ್ಸ್ ನೋಡ್ತದೆ. ಇನ್ನು ಹತ್ತು ತಿಂಗಳ ಪಾಪ ಬಂದು ಅದು ನೋಡ್ಕೊಂಡಿದ್ದಾನೆ, ಆ ಇರ್ತಕ್ಕಂಥ ಕಾರ್ಟೂನ್ಸ್ ಅನ್ನ ನೋಡಿ ಅದಕ್ಕೆ ಬೇಸರ ಆದ ತಕ್ಷಣ ಒಂದು ಲೆಫ್ಟ್ಗೆ ಅಥವಾ ರೈಟ್ಗೆ ಮೂವ್ ಮಾಡ್ಬಿಟ್ಟು ಇನ್ನೊಂದು ನೋಡ್ತದೆ. ಯಾವುದು ಹತ್ತು ವರ್ಷ ಮಗುನೇ. ಅಷ್ಟೊಂದು ಮಗುಗೆ ಯಾರು ಅದಕ್ಕೆ ಈ ತರ ಮೊಬೈಲ್ ಅಲ್ಲಿ ಈ ತರ ತಿರ್ಸ್ಬೇಕು, ಈ ತರ ಇನ್ನೊಂದಿದೆ, ಕಾರ್ಟೂನ್ಸ್ ಬರ್ತವೆ, ಇನ್ನು ಯಾರು ಗೊತ್ತೇ ಇಲ್ಲ, ಸ್ಕೂಲ್ ಒಂದೆರಡು ಬರೋದಿಲ್ಲ. ಅಂತ ಮಕ್ಕಳು ಇವತ್ತು ಸೈನ್ಸ್ ಅಂಡ್ ಟೆಕ್ನಾಲಜಿನ ಬಳಸ್ಕೊಂಡ್ಬಿಟ್ಟು ಏನು ಕಲಿಕೆ ಆಗಿಂದನೇ ಪ್ರಾರಂಭ ಆಗ್ತಾ ಇದೆ. ಎರಡು ವರ್ಷ ಬರೋಷ್ಟಿಲ್ಲ ಮಗು ಹೊಸ ಹೊಸದಾಗೆಲ್ಲ ಹೋಗ್ತಾ ಇರ್ತಾನೆ. ಅಂಥದ್ರಲ್ಲಿ ಒಂದನೇ ಕ್ಲಾಸ್ ಮಗು ಬಂದು ಆರು ವರ್ಷ ಅನ್ನೋಷ್ಟರಲ್ಲಿ ಆ ಮಗುವಿನಲ್ಲಿ ಕಲಿಕೆ ಸಾಕಷ್ಟು ನಮ್ಮ ಸಮಾಜನೇ ಕಲಿಸಿರ್ತದೆ. ಸ್ಕೂಲಿಗೆ ಬಂದ್ಮೇಲೆ ನಾವೇನಪ್ಪ ಅಂದ್ರೆ ಏನ್ ನಮ್ಮ ಸಿಲೆಬಸ್ ಇದೆಯೋ ಸಿಲೆಬಸ್ ಪ್ರಕಾರವಾಗಿ ಸಮಾಜದಲ್ಲಿ ಉತ್ತಮವಾಗಿರ್ತಕ್ಕಂಥ ಪ್ರಜೆಯಾಗಿ ಬೆಳಿಲಿಕ್ಕೆ ಏನೆಲ್ಲ ಬೇಕೋ ಅದನ್ನ ನಮ್ಮ ಪಾಠಗಳ ಜೊತೆಗೆ ಆ ಮಕ್ಕಳಲ್ಲಿ ಬೆಳೆಸ್ತಾ ಹೋಗ್ತೀವಿ. ಸೊ ಆದ್ರೂ ನಾನು ನೋಡ್ದಂಗಂತ ಇತ್ತೀಚಿನ ಒಂದು ದಿನಗಳಲ್ಲಂತನೂ ನಮ್ಮ ಶಿಕ್ಷಕರಂತನೂ ಅದರಲ್ಲಿ ಎಸ್ಪೆಷಲಿ ನಮ್ಮ ಕೆ ಜಿ ಎಫ್ ಅಲ್ಲಿ ಇರ್ತಕ್ಕಂಥ ಒಂದು ಏನು ತಾಲೂಕಿನ ಒಂದು ಶಿಕ್ಷಕರಿರ್ತಕ್ಕಂಥವ್ರು ಬಹಳ ಕಷ್ಟಪಟ್ಟು ಒಳ್ಳೆ ಕ್ರಿಯೆ ಒಳ್ಳೆ ಪ್ರತಿಯೊಂದು ಶಾಲೆನೂ ಅಷ್ಟೇ ತುಂಬಾ ಆ ಒಂದು ಆಕ್ಟಿವಿಟೀಸ್ ಆಗಲಿ ಇನ್ನೊಂದಾಗಲಿ ಬಹಳ ಕ್ರಿಯಾಶೀಲತೆಯಿಂದ ಕೂಡಿರ್ತವೆ. ನಾನು ಸರ್ ಲಾಸ್ಟ್ ಟೈಮ್ ನೋಡ್ತಿರ್ಬೇಕಲ್ಲ, ಗೆರೆನಹಳ್ಳಿ ಅಷ್ಟೇ ಎಷ್ಟೊಂದು ದೊಡ್ಡ ಹಬ್ಬ ಮಾಡಿದ್ರು ಅವರಂತನು. ಆಮೇಲೆ ನೋಡಿದ್ರೆ ಬಂಗಾರ ತಿರುಪತಿಯಲ್ಲಿ ನೋಡಿದ್ರೆ ಅವರು ಮೊನ್ನೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ತರ ಒಂದೊಂದು ಸ್ಕೂಲನ್ನು ಆ ವಿಶೇಷವಾಗಿರ್ತಕ್ಕಂಥ ಒಂದು ಅವ್ರದೇ ಆಗಿರ್ತಕ್ಕಂಥ ಒಂದು ಶೈಲಿನಲ್ಲಿ ಹಬ್ಬಗಳು ಮಾಡ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಈ ಕಲಿಕೆಗೆ ಪೂರಕವಾಗಿರ್ತಕ್ಕಂಥ ವಾತಾವರಣಗಳನ್ನ ಈಗ ಈ ಸಾರಿ ಸ್ವಲ್ಪ ನಮ್ಮ ಕ್ಲಸ್ಟರ್ ಲೆವೆಲ್ ಅಲ್ಲಿ ಸ್ಟಾರ್ಟ್ ಆಗಿದೆ. ಸೊ ಮುಂದಿನ ದಿನಗಳಲ್ಲಿ ಪ್ರತಿ ಮಗುನು ಬಂದು ಭಾಗವಹಿಸುತ್ತ ಭಾಗವಹಿಸ್ತಕ್ಕಂಥ ಒಂದು ವಾತಾವರಣ ಬೆಳೀಲಿ.
ಮಂಜು ಸರ್ ಮಾತಿನ ಪ್ರಕಾರ ಕಲಿಕೋಪಕರಣಗಳ ಪ್ರದರ್ಶನ ಕೂಡ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಮಕ್ಕಳು ಕಲಿಕಾ ಹಬ್ಬದಲ್ಲಿ ಏನೋ ಚಟುವಟಿಕೆಗಳು, ಎರಡು ಸ್ಪರ್ಧೆಗಳು ಆಯೋಜನೆ ಮಾಡಿದರೆ ಅದರಲ್ಲಿ ಬಹುಮಾನ ಗಳಿಸ್ತಾರೆ. ಆದ್ರೆ ಗಳಿಸದೆ ಇದ್ರೂ ಕೂಡ ಬಹುಮಾನ ಗಳಿಸ್ಲಿ ಗಳಿಸದೆ ಹೋಗ್ಲಿ, ಇಲ್ಲಿ ಸುಮಾರು ಹದಿನೈದು ಶಾಲೆಗಳು ಕೂಡ ಸುಮಾರು ಕಲಿಕೋಪಕರಣಗಳನ್ನು ತಯಾರು ಮಾ-, ತಯಾರು ಮಾಡ್ಕೊಂಬಂದಾರೆ. ಇದು ಕೂಡ ಒಂದು ರೀತಿಯ ವಿನೂತನ ರೀತಿಯ ಕಲಿಕಾ ಹಬ್ಬ. ಯಾಕಂದ್ರೆ ಕೊಠಡಿಯ ಒಳಗೆ ಏಳು ಚಟುವಟಿಕೆಗಳು ನಡೆಯುತ್ತೆ. ಕೊಠಡಿಯಿಂದ ಆಚೆ ಕಡೆ ಯಾರಾದ್ರೂ ಬರ್ಲಿ, ಒಬ್ಬ ಪೋಷಕರು ಬರ್ಲಿ, ಒಬ್ಬ ಶಿಕ್ಷಕರು ಬರ್ಲಿ, ಯಾರನ್ನ ಬರ್ಲಿ, ಒಂದು ಕಲಿಕೋಪಕರಣಗಳನ್ನ ನೋಡಿ ಸುಮಾರು ಆ, ಕಲಿಕಾಂಶಗಳನ್ನ ಕಲಿಬೋದು ಅನ್ನೋ ಉದ್ದೇಶಕ್ಕಾಗಿ ನಮ್ಮ ಮಂಜು ಸರ್ ಮತ್ತೆ ಎಲ್ಲ ಈ ಭಾಗದ ಸಿ ಆರ್ ಪಿ ಅವರ ಮುಖಾಂತರ ಎಲ್ಲ ಮುಖ್ಯ ಶಿಕ್ಷಕರು ಮತ್ತೆ ಸಹ ಶಿಕ್ಷಕರು ಒಂದು ಕಲಿಕೋಪಕರಣಗಳ ಪ್ರದರ್ಶನವನ್ನ ಆಯೋಜನೆ ಮಾಡಿರ್ತಾರೆ. ಇದು ಒಂದು ವಿನೂತನ ವಿನೂತನ ಚಟುವಟಿಕೆ ಅಂತ ಹೇಳ್ತಾ, ಇವತ್ತು ಈಗಾಗಲೇ ನಮ್ಮ ಪಿ ವಿ ಸರ್ ಹೇಳಿದ್ದಾರೆ, ಕೃಷ್ಣಮೂರ್ತಿ ಸರ್ ಹೇಳಿದ್ದಾರೆ, ಬಹುಮಾನಗಳು ಮೂವರಿಗೆ ಮಾತ್ರನೇ ಒಂದು ಸ್ಪರ್ಧೆಗೆ. ಆದ್ರೆ ಪಾರ್ಟಿಸಿಪೇಟ್ ಭಾಗವಹಿಸೋರು ಹದಿನೈದು ಜನ ಇರ್ತೀರಿ. ಅದೇ ನಿಮಗೆ ಇನ್ನ ಹನ್ನೆರಡು ಜನಕ್ಕೆ ಬೇರೆ ರೀತಿಯ ಯಾವುದೇ ಸ್ಪರ್ಧೆಗಳಲ್ಲಿ ನಿಮಗೆ ಅವಕಾಶ ಇರುತ್ತೆ. ಜೊತೆಗೆ ಅಲ್ಲಿ ಕೂಡ ನೀವು ಸ್ಪರ್ಧೆಯನ್ನ ಪಾಲ್ಗೊಂಡು ಸ್ಪರ್ಧೆಯಲ್ಲಿ ಒಂದು ಬಹುಮಾನವನ್ನ ಗಳಿಸ್ತೀರಿ ಅಂತ ಹೇಳ್ತಾ, ಬಹುಮಾನ ಗಳಿಸ್ಲಿ ಗಳಿಸದೆ ಹೋಗ್ಲಿ ಎಲ್ಲ ನಮ್ಮ ವಿದ್ಯಾರ್ಥಿಗಳಂತ ಹೇಳ್ತಾ, ಇದುವರೆಗೂ ಬಂದು ಇಲ್ಲಿ ನೀವು ಇನ್ನು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋದಕ್ಕೆ ಎಲ್ಲ ಶಾಲೆಗಳವರು ಇಲ್ಲಿ ಆಗಮಿಸಿರ್ತೀರಿ. ನಿಮ್ಮೆಲ್ಲರಿಗೂ ನಮ್ಮ ಇಲಾಖೆಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ, ಇಲ್ಲಿ ಆಯೋಜನೆ ಮಾಡಿ ನಮ್ಮನ್ನು ಕರೆದು ಎರಡು ಮಾತು.
ಇದೊಂದು ನಮ್ಮ ಮಕ್ಕಳಲ್ಲಿ ಇರುವಂತ ಒಂದು ಒಂದು ಕಲೆ ಪ್ರತಿಭೆ ಇದೊಂದು ಹೊರ ಹಾಕುವುದಕ್ಕೆ ಒಂದು ಸೂಕ್ತ ವೇದಿಕೆ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಕ್ಕಳು ಬಡ ಮಕ್ಕಳಾಗಿರ್ಬೋದು, ಆದ್ರೆ ಪ್ರತಿಭೆ ಅವರೊಂದು ಕಲೆಗೆ ಯಾವುದೂ ಕಡಿಮೆ ಇಲ್ಲ. ಅಂತ ಮಕ್ಕಳಿಗೆ ಈ ರೀತಿ ಒಂದು ಸೂಕ್ತ ವೇದಿಕೆ ಒದಗಿಸಿದಾಗ ಅವರು ತಮ್ಮಲ್ಲಿರುವಂತ ಪ್ರತಿಭೆಯನ್ನ ಆಚೆ ಹಾಕಿ ಮುಂದೆ ಬರೋದಕ್ಕೆ ಒಂದು ಅವಕಾಶ. ಸರ್ಕಾರ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಿದೆ. ಇದನ್ನು ಇದೇ ರೀತಿ ಇನ್ನೂ ಅನೇಕ ಕಾರ್ಯಕ್ರಮ ನಡೀಲಿ ಅಂತ ಆಶಿಸ್ತಾ, ನಮ್ಮ ಎಲ್ಲ ಕ್ಲಸ್ಟರ್ನ ಅಕ್ಕ ತಂಗಿಯರ ಅಣ್ಣ ತಮ್ಮಂದಿರ ಟೀಚರ್ಸ್ಗೆ ನಮ್ಮ ನೌಕರ ಸಂಘ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ಒಂದು ಸಣ್ಣ ಕಾಣಿಕೆ ಕೊಡ್ಬೇಕು ಅಂತಿದೀವಿ. ದಯವಿಟ್ಟು ಎಲ್ಲರೂ ಸ್ವೀಕರಿಸ್ಬೇಕಂತ ಈ ಮನವಿ. ಅದೇ ರೀತಿ ನಮ್ಮ ಎಲ್ಲಾ ವೃಂದ ಸಂಘಗಳು ಒಟ್ಟಾಗಿ ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇದೀವಿ. ಏನೇ ಸಮಸ್ಯೆ ಇರಲು ಮೊದಲು ನಾವ್ ಇರ್ತೀವಿ. ದಯವಿಟ್ಟು ನಮ್ಗೆ ನಿಮ್ ಏನೇ ಸಮಸ್ಯೆ ನಿಮ್ಮ ಶಾಲೆಯಲ್ಲಾಗಿರ್ಬೋದು, ಆಫೀಸಲ್ಲಾಗಿರ್ಬೋದು, ದಯವಿಟ್ಟು ನಮ್ಮವರೆಗೂ ತನ್ನಿ, ನಾವು ಸದಾ ಸಿದ್ಧರಾಗಿದ್ದೀವಿ, ನಿಮ್ಮ ಸಮಸ್ಯೆಗೆ ಸ್ಪಂದಿಸ್ತೀವಿ ಅಂತ ಹೇಳ್ತಾ, as a friend, as a brother ಆಗಿ ನಮ್ಮ ಕೆಲವು C R P B R ಪಿಗಳಿಗೆ ಒಂದು ಸಣ್ಣ ವಿನಂತಿ. ವೃಂದ ಸಂಘಗಳು ಯಾವತ್ತೂ ದ್ವೇಷ ಭಾವನೆ ಇಲ್ಲ, ನಮ್ಮ ಮೇಲೆ ದ್ವೇಷ ಭಾವನೆಯಿಂದ ಇರಬೇಡಿ. ಯಾರಿಗೇನೇ ತೊಂದರೆ ಆದ್ರೂ ಫಸ್ಟ್ ಇರೋದು ನಾವೇ. ದಯವಿಟ್ಟು ಎಲ್ಲ ಒಂದಾಗಿ ಒಟ್ಟಾಗಿ ನಮ್ಮ ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸೋಣ ಬನ್ನಿ, ನಮಗೂ ಸಹಕಾರ ಕೊಡಿ, ನಾವು ನಿಮ್ ಸಹಕಾರ ಕೊಡ್ತೀವಿ. ನಮ್ ನಮ್ಮಲ್ಲಿ ದ್ವೇಷ ಭಾವನೆ ಬೇಡ ಅಂತ ವಿನಂತಿ ಹೇಳ್ತಾ, ವೇದಿಕೆಯಲ್ಲಿ ಹೇಳ್ಬಾರ್ದು ಬಟ್ ಹೇಳೋಣ ಅಂತ ಹೇಳ್ತಾ ಇದ್ದೀನಿ. ಆ ರೀತಿ ಹೇಳ್ತಾ ನಾನ್ ಮಾತು ಮುಗಿಸ್ತೀನಿ.
ಕನಿಷ್ಠ ಕಲಿಕೆಯನ್ನು ಕೂಡ ನಾವು ಇವತ್ತು ಮೂಡಿಸಲೇಬೇಕಾದಂತಹ ಅನಿವಾರ್ಯ ಇವತ್ತು ನಾವು ಎದುರಿಸ್ತಾ ಇರ್ತಕ್ಕಂಥ ಒಂದು ಇತ್ತೀಚಿನ ದಿನಗಳಲ್ಲಿ ಮಗುವಿಗೆ ಓದು, ಬರಹ, ಲೆಕ್ಕ, ಸರಳ ಲೆಕ್ಕಾಚಾರ ಬರಲೇಬೇಕು ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡಂತ ನಮ್ಮ ಸರ್ಕಾರ ಎಲ್ಲ ಪ್ರಾಥಮಿಕ ಶಾಲೆಗಳಲ್ಲಿ ಅಂದ್ರೆ ಒಂದರಿಂದ ಐದನೇ ತರಗತಿಯ ಒಂದು ಮಕ್ಕಳಿಗೆ ಈ ಒಂದು ಕಲಿಕಾ ಹಬ್ಬವನ್ನ ಏನು ಕಲ್ತಿದ್ದೇವೋ ಅದನ್ನ ಹಬ್ಬದ ರೀತಿಯಲ್ಲಿ ಆಚರಣೆಯನ್ನ ಮಾಡಿ ಆ ಮಕ್ಕಳಿಗೆ ಪ್ರೇರೇಪಿಸ್ತಕ್ಕಂಥ ತಮ್ಮ ಸಹಪಾಠಿಗಳೊಂದಿಗೆ ನಲಿಯುತ್ತಾ ಕಲಿಯೋಣ ಅಂತಕ್ಕಂಥ ಒಂದು ಕಲಿಕೆಯನ್ನ ಮೂಡಿಸುವ ದೃಷ್ಟಿಯಲ್ಲಿ ಈ ಎಫ್ ಎಲ್ ಎನ್ ಹಬ್ಬವನ್ನ ರಾಜ್ಯಾದ್ಯಂತ ಕೂಡ ನಾವು ಅವ್ರನ್ನ ಪ್ರೇರೇಪಿಸುವ ದೃಷ್ಟಿಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಸರಿಯಷ್ಟೇ. ಹಾಗಾಗಿ ತಮ್ಗೆಲ್ಲರಿಗೂ ಗೊತ್ತಿರೋ ರೀತಿಯಲ್ಲಿ ಎಲ್ಲ ಮಕ್ಕಳಿಗೂ ಕೂಡ ಇವತ್ತು ನಾವು ಗುಣಮಟ್ಟದ ಶಿಕ್ಷಣವನ್ನ ಕೊಡ್ಲೇಬೇಕಾಗಿರ್ತಕ್ಕಂಥ ಅನಿವಾರ್ಯ ಬಂದು ಒದಗಿದೆ. ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದ್ರ ಜೊತೆಗೆ ನಮ್ಮನ್ನ ನಾವು ಉಳಿಸ್ಕೊಳ್ತಕ್ಕಂಥದ್ರ ಜೊತೆಗೆ ಮಕ್ಕಳಿಗೆ ಒಂದು ಕಲಿಕೆಯನ್ನು ಕೂಡ ಮೂಡಿಸ್ತಕ್ಕಂಥ ಅನಿವಾರ್ಯ ಸರ್ಕಾರಿ ಶಾಲೆಗಳಲ್ಲಿ ಒದಗಿ ಬರ್ತಾ ಇರ್ತಕ್ಕಂಥದ್ದು ನಮ್ಗೆ ಇವತ್ತು ಅನಿವಾರ್ಯ ಆಗಿದೆ. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಸರ್ಕಾರ ಈ ಒಂದು ಕಲಿಕೆಯನ್ನ ಕಲಿಕಾ ಹಬ್ಬವನ್ನ ಆಚರಿಸಿದೆ. ಹಾಗಾಗಿ ಈ ಹಬ್ಬವನ್ನ ನಾವು ಆಚರಿಸ್ತಾ ಇದ್ದೀವಿ. ಮತ್ತೊಂದು ಕಡೆ ಆದ್ರೆ ಇವತ್ತು ಏನು ಶಿಕ್ಷಕರು ನಮ್ಮ ಕೃಷ್ಣಮೂರ್ತಿ ಸರ್ ಹೇಳ್ದಂಗೆ ಎಲ್ಲ ಒಂದು ಚಟುವಟಿಕೆಗಳನ್ನ ಕೂಡ ಮಾಡಿಕೊಂಡು ಮಾಡ್ಬೇಕಾಗಿರೋದನ್ನ ಮಾಡೋದ್ರಲ್ಲಿ ಎಲ್ಲೋ ಒಂದ್ ಹತ್ರ ನಾವು ಕೂಡ ಗೊಂದಲದಲ್ಲಿ ಸಿಕ್ಕಾಕೊಂಡಿದ್ದೀವಿ. ಎಲ್ಲವನ್ನೂ ಕೂಡ ಮಾಡ್ಬೇಕು, ಏಕಕಾಲದಲ್ಲೇ ಮಾಡ್ಬೇಕು. ಹಾಗಾಗಿ ನಮ್ಗಿರೋದು ಎರಡೇ ಕೈ ಎರಡೇ ಕಾಲೇ. ಆದ್ರೂ ಕೂಡ ಇವತ್ತು ನೂರಾರು ಕೆಲಸಗಳನ್ನ ಆ ನಮ್ಮ ಬೋಧನೆಯ ಅವಧಿಯಲ್ಲೇ ಜೊತೆ ಜೊತೆಯಲ್ಲೇ ಎರಡನ್ನೂ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ಗೊಂದಲದ ವಾತಾವರಣ ಎಸ್ಪೆಷಲಿ ನಮ್ಮ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಮೊಟ್ಟೆಯಿಂದ ಹಿಡಿದು ಹಾಲಿಂದ ಹಿಡಿದು ಬಿಸಿ ಊಟದಿಂದ ಹಿಡಿದು ಎಲ್ಲವೂ ನಮ್ಗೆ ಬಂದಿದೆ. ಹಾಗಾಗಿ ಇದು ಕೂಡ ಸರ್ಕಾರದ ಮಟ್ಟದಲ್ಲಿ ಕೂಡ ಚರ್ಚೆ ಆಗ್ತಾ ಇದೆ, ಇದರಿಂದ ಸಡಲಿಕೆ ಆಗ್ಬೇಕು ಅಂತ. ಅದು ಸರ್ಕಾರ ಏನು ಮಾಡುತ್ತೆ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ಬೇಕಾಗ್ತದೆ. ಆದ್ರೂ ಕೂಡ ಇವತ್ತು ನಮ್ಮ ಕೆ ಜಿ ಎಫ್ ತಾಲೂಕಿನ ಎಲ್ಲಾ ಸಂಘಟನೆಗಳು ಕೂಡ ಪ್ರಾಥಮಿಕ ಶಾಲಾ ಶಿಕ್ಷಕರಿಗಾಗ್ಲಿ ಅಥವಾ ನೌಕರರಿಗಾಗ್ಲಿ ತಮ್ಮ ಕಡೆಯಿಂದ ಕಾಲ ಕಾಲಕ್ಕೆ ಏನು ಸೇವೆಯನ್ನು ಒದಗಿಸಕ್ಕೆ ಸಾಧ್ಯ ಆಗುತ್ತೋ ಇಂಥ ಒಂದು ಬಿಗುವಿನ ವಾತಾವರಣದಲ್ಲಿ ಕೂಡ ಏನು ಶಿಕ್ಷಕರಿಗೆ ಗೊಂದಲ ಆಗ್ಬಾರ್ದು, ಅವ್ರಿಗೆ ಮನೋಸ್ಥೈರ್ಯವನ್ನ ಕಳೆದುಕೊಳ್ಬಾರ್ದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ಪ್ರಾಥಮಿಕ ಆಗಿರ್ಬೋದು, ಪ್ರೌಢ ಆಗಿರ್ಬೋದು ಅಥವಾ ಯಾವುದೇ ನೌಕರರಾಗಿರ್ಬೋದು, ಕಾಲ ಕಾಲಕ್ಕೆ ಏನು ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಸೇವೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೋ ಆ ಎಲ್ಲ ಸೇವೆಯನ್ನು ಕೂಡ ನಾವು ಮಾಡ್ತಾ ನಮ್ಮ ಶಿಕ್ಷಕರಿಗೆ ಒಂದು ಬೆನ್ನೆಲುಬಾಗಿ ನಮ್ಮ ಸಂಘಟನೆಗಳು ಇರ್ತವೆ. ನಾವು ನೀವು ಯಾರು ಸಂಘದವ್ರು ಬೇರೆ ಅಲ್ಲ, ನೀವು ಬೇರೆ ಅಲ್ಲ, ನಾವೆಲ್ಲ ಕೂಡ ಯಾರ್ಯಾರು ಚಾಕ್ ಪೀಸ್ ಹಿಡಿತೀವೋ ನಾವೆಲ್ಲ ಕೂಡ ವೃತ್ತಿ ಬಂಧುಗಳೇ ಮೂಲತಃ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಕೆಲಸವನ್ನ ಮಾಡೋಣ. ನಿಮ್ಗೆ ಏನೇ ಒಂದು ಸಮಸ್ಯೆ ಆಗಿದ್ದಲ್ಲಿ, ಅದು ಕಾನೂನಿನ ರೀತಿಯಲ್ಲಿ ಆಗಿದ್ದಲ್ಲಿ ಖಂಡಿತವಾಗ್ಲೂ ನಿಮ್ ಜೊತೆ ನಮ್ಮ ಎಲ್ಲ ಸಂಘಟನೆಗಳು ಇರ್ತವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಅವಕಾಶ ಕೊಟ್ಟ.
ಕೇಳಿಸ್ಕೋ ಸ್ಥಿತಿಯಲ್ಲಿ ಶಿಕ್ಷ ನಮ್ಮ ಶಾಲೆಗೆ ಬಹುಮಾನ ಬರಬೇಕು ಅಂತ ಶಿಕ್ಷಕರು ಆಶಿಸ್ತಾ ಇರ್ತಾರೆ. ಮಕ್ಕಳು ನಾನ್ ಪಡ್ಬೇಕಂತ ಮಕ್ಕಳು ಬಹಳ ಉತ್ಸಾಹದಿಂದ ಕಾಯ್ತಾ ಇದ್ದಾರೆ. ಇದು ಮಾತನಾಡುವಂತ ವೇದಿಕೆ ಅಂತೂ ಅಲ್ಲ. ಆ ಮಕ್ಕಳಲ್ಲಿರುವಂತ ಪ್ರತಿಭೆಯನ್ನ ನೋಡಿ ಇಲ್ಲಿ ಆಗಮಿಸಿರುವಂತ ಎಲ್ಲರೂ ಕೂಡ ಆನಂದಿಸ್ಬೇಕಂತ ಅವ್ರು ಕಾಯ್ತಾ ಇರ್ತಾರೆ. ಅದಕ್ಕೆ ಇಲ್ಲಿ ನನಗೆ ಎರಡು ಮಾತಾಡಲು ಅವಕಾಶ.
ವಿಶೇಷವಾದ ಕಾರ್ಯಕ್ರಮ ಈ ದಿವಸ ನಮ್ಮ kyasamballi ವೃತ್ತದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಈ ಭಾಗದಲ್ಲಿ ಎಸ್ ಎಲ್ ಸಿಯಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆಯಲು ಕಾರಣಕರ್ತರಾಗಿರುವಂತಹ ಈ ಶಾಲೆ ಮುಖ್ಯೋಪಾಧ್ಯಾಯರಂತಹ ಮುಂಜಾ ಸರ್ ಅವರೇ ಹಾಗೂ ಶ್ರೀಮತಿ ಸುನಂದ ಮೇಡಮ್ನವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಹಬ್ಬ ಮತ್ತು ಎಫ್ ಎಲ್ ಎನ್ ಬಗ್ಗೆ ನಾವ್ಯಾರು ಕೂಡ ಮಾತಾಡುವಷ್ಟು ಇಲ್ಲ. ಯಾಕಂದ್ರೆ ಇದಕ್ಕೊಬ್ಬ ನೋಡಲ್ ಅಧಿಕಾರಿ ಇದ್ದಾರೆ, ತಾಲೂಕೆಲ್ಲ ಅವರೇ ಹೋಗಿ ಎಲ್ಲ ಹೇಳ್ತಾ ಇದ್ದಾರೆ. ಅವ್ರ ಮೇಲೆ ನಾವೇನು ಮಾತಾಡಂಗಿಲ್ಲ. ಅವ್ರಿಗೊಂದು ದೊಡ್ಡ ಅಧಿಕಾರ ಕೊಟ್ಬಿಟ್ಟಿದ್ದಾರೆ, ಅವ್ರು ಎಲ್ಲಾ ಕಡೆ ಹೋಗಿ ಹೇಳ್ತಾ ಇದ್ದಾರೆ. ನಾವು ಕಲಿಕಾ ಬಗ್ಗೆ ಬಗ್ಗೆ ನಾನು ಹೆಚ್ಚಾಗಿ ಏನು ಮಾತಾಡಕ್ ಹೋಗಲ್ಲ, ಅವ್ರು ಮಾಡ್ತಾ ಇದ್ದಾರೆ, ಮಾಡ್ಲಿ, ಒಳ್ಳೇದು. ನಾನು ನಮ್ಮ ಶಿಕ್ಷಕರು ಎಲ್ಲಿರ್ತಾರೋ ಅಲ್ಲಿ ಬರೋದು ನಮ್ಮ ಕರ್ತವ್ಯ, ಶಿಕ್ಷಕರ ಸೇವೆ ಮಾಡೋದು ನಮ್ಮ ಕರ್ತವ್ಯ, ಮಕ್ಕಳಿಗೆ ಪಾಠ ಮಾಡೋದು, ಮಕ್ಕಳಿಗೆ ನಮ್ಮಿಂದ ಏನಾದ್ರು ಒಂದು ಒಳ್ಳೆಯ.
ಕಾರ್ಯಕ್ರಮದ ರೂವಾರಿಗಳಾದಂತಹ ನೀವೆಲ್ಲ ಯಾರು? ಲಿಟಲ್ ಸ್ಟಾರ್ಸ್, ಪುಟಾಣಿಗಳು, ನಕ್ಷತ್ರಗಳು, ಚಿಕ್ಕ ಚಿಕ್ಕ ನಕ್ಷತ್ರಗಳು ಎಲ್ಲ ಮಿಣುಕ್ತಾ ಇದ್ದೀರಾ ಇಲ್ಲಿ ಅಲ್ವಾ? ಈ ಕಾರ್ಯಕ್ರಮದಲ್ಲೇ ನೀವು ಒಂದು ಹಬ್ಬದ ರೀತಿಯಲ್ಲಿ ಮಿಣುಕ್ತಾ ಇದ್ದೀರಾ. ಇವು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಸರ್ಕಾರವು ಮಕ್ಕಳಲ್ಲಿ ಗುಣಾತ್ಮಕ ಕಲಿಕೆಯನ್ನು ರೂಪಿಸುವುದಕ್ಕಾಗಿ ಅನೇಕ ಚಟುವಟಿಕೆಗಳನ್ನ ಆಯೋಜನೆ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಮೊದಲಿಗೆ ವಿಜ್ಞಾನ ಹಬ್ಬ ಇತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ನಂತರ ಕೋವಿಡ್ ಬಂದ ಮೇಲೆ ಅದನ್ನು ಸ್ಥಗಿತ ಮಾಡಲಾಯಿತು. ಮತ್ತೆ ಲಾಸ್ಟ್ ಇಯರ್ ಇಂದ ಆರಿಂದ ಹತ್ತನೇ ತರಗತಿಯವರೆಗೆ ಕಲಿಕಾ ಹಬ್ಬ ಇತ್ತು. ಈಗ ಒಂದರಿಂದ ಐದನೇ ತರಗತಿಗೆ ಕಲಿಕಾ ಹಬ್ಬ. ಯಾಕೆ ಕಲಿಕಾ ಹಬ್ಬ ಅಂದ್ರೆ ಈಗಾಗ್ಲೇ ಎಲ್ಲ ಇದಕ್ಕೆ ಸಂಬಂಧಪಟ್ಟಂತೆ ಆ ನಮ್ಮ ಹಿರಿಯರೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಸಮಯದ ಅಭಾವ ಇರೋದ್ರಿಂದ ನೀವೆಲ್ಲ ಕಲ್ತಿದ್ದನ್ನ ಇಲ್ಲಿ ನಿಮ್ಮಲ್ಲಿರುವಂತಹ ಕೌಶಲ್ಯಗಳು, ಜ್ಞಾನ, ಸೃಜನಾತ್ಮಕತೆ ಎಲ್ಲವನ್ನು ಹೊರಚಿಂಬಿಸುವ ಮತ್ತು ಹೊರಗಾಕುವಂತಹ ಒಂದು ವೇದಿಕೆಯ ಕಾರ್ಯಕ್ರಮ ಅಂತ ಹೇಳುತ್ತಾ, ಈ ಕಾರ್ಯಕ್ರಮಕ್ಕೆ ಎಲ್ಲ ಅಚ್ಚುಕಟ್ಟಾಗಿ ಆರು ಚಟುವಟಿಕೆಗಳಿದ್ದು ಎಲ್ಲ ಕೊಠಡಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮತ್ತೆ ಅದಕ್ಕೆ ಸಂಬಂಧಿಸಿದಂತಹ ತೀರ್ಪುಗಾರನ್ನು ಸಹ ಈಗಾಗಲೇ ಪ್ರಕಟಣೆ ಮಾಡಲಾಗಿದೆ. ಮತ್ತೆ ತೀರ್ಪುಗಾರರು ಅಷ್ಟೇ, ಎಲ್ಲಾ ಮಕ್ಕಳು ನಮ್ಮ ಮಕ್ಕಳೇ, ಯಾವ ಮಕ್ಕಳಲ್ಲಿ ಯಾವ ಕೌಶಲ್ಯ ಇದೆ ಅದಕ್ಕೆ ತಕ್ಕಂತೆ ನೀವು ನಿಷ್ಪಕ್ಷವಾದ ತೀರ್ಪನ್ನು ನೀಡಬೇಕು. ನಮ್ಮ ಮಕ್ಕಳು ಅವ್ರ ಮಕ್ಕಳು ಎನ್ನುವ ಭೇದ ಭಾವ ಇಲ್ಲದೆ ಎಲ್ಲರೂ ನಿಷ್ಪಕ್ಷವಾದ ನ್ಯಾಯವನ್ನು ಒದಗಿಸ್ಕೊಡ್ಬೇಕಂತ ನಿಮ್ಮಲ್ಲಿ ಕೋರುತ್ತಾ, ವಿದ್ಯಾರ್ಥಿಗಳು ಅಷ್ಟೇ, ನೀವು ಏನ್ ಟೆನ್ಷನ್ ತಕೋಬಾರ್ದು. ನಿಮ್ಮಲ್ಲಿ ಏನ್ ಕಲೆ ಇದ್ರೆ ಅದನ್ನ ಧೈರ್ಯವಾಗಿ ನೀವು ಮಂಡನೆ ಮಾಡಿ ಮತ್ತೆ ಆಯೋಜನೆ ಮಾಡಿ ಆ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮತ್ತೆ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಎಲ್ರೂ ನೆರವೇರಿಸ್ಕೊಡ್ತಾ.